ಕರಿಯಾ ಸಿನಿಮಾದಿಂದ ಅಂದರೆ ಹತ್ತರಿಂದ ಹದಿನೇಳು ವರ್ಷಗಳಿಂದ ನಿಮ್ಗೆ ಅವ್ರನ್ನ ಗೊತ್ತಿದೆ, ತುಂಬ ಹತ್ತಿರದಿಂದ ನೋಡಿದ್ದೀರಾ darshan ಅವರನ್ನ. ಈಗ ನೀವು ಏನೇನು ಬೆಳವಣಿಗೆಗಳಾಗ್ತಾ ಇದೆ ಅಂತ ನೀವು ಅಬ್ಸರ್ವ್ ಮಾಡಿದ್ದೀರಾ, ನೀವು ಕಂಡಂತೆ darshan?
ನಾವು ಕಂಡಿದ್ದು ದರ್ಶನ್ನೇ ಬೇರೆ. ಇವಾಗ ಕೇಳ್ತಾ ಇರೋ ಶಾಕಿಂಗ್ ನ್ಯೂಸ್ಗಳು ನೋಡಿದರೆ ನಿಜವಾಗ್ಲೂ ಆಶ್ಚರ್ಯಕರವಾಗ್ತಾ ಇದೆ, ನಂಬಕ್ಕೆ ಅಸಾಧ್ಯ ಅನ್ನಿಸ್ತಾ ಇದೆ. ನನಗೆ ಆ್ಯಕ್ಚುಲಿ darshan ಪರಿಚಯ ಬಂದು ನಾವು ಅವರು ಕರಿಯ ಸಿನಿಮಾ ಮಾಡಿದಾಗ ಇನ್ನೂ ಶೂಟಿಂಗ್ ಹಂತದಲ್ಲಿತ್ತು ಪ್ರೇಮ್ ಅವರ ಡೈರೆಕ್ಷನಲ್ಲಿ. ಆವಾಗ ನಾನು ಜಂಬದ ಹುಡುಗಿ ಮಾಡ್ತಾಯಿದ್ದೆ. ಆ ಟೈಮ್ನಲ್ಲಿ ಹೀಗೆ ಒಂದು ಕಾರ್ಯಕ್ರಮಕ್ಕೆ ಶಿವಮೊಗ್ಗಗೆ ಹೋಗಿದ್ವಿ. ಅವರು ನಾನಿಬ್ಬರು ಗೆಸ್ಟಾಗಿ ಶಿವಮೊಗ್ಗಗೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಅಲ್ಲಿಂದ darshan ಪರಿಚಯ ಆಗಿದ್ದು. ಅವರು ನಾನು ಒಂದು ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡಿದ್ವಿ ಒಟ್ಟಿಗೆ ಒಟ್ಟಿಗೆ ಅದು ಅಂದರೆ ಆವಾಗ ಪುನೀತ್ದು ಸಾಂಗು ತುಂಬ ಫೇಮಸ್ ಇತ್ತಲ್ಲ, ಒಂದು ಅಪ್ಪು ಸಾಂಗು ತಾನಾನಾನಾನಾನಾನ ಅಂತ ಒಂದು ಬಿಟ್ಟು, ಅದು ತುಂಬ ಫೇಮಸ್ ಇತ್ತು ಅಪ್ಪುದು ಮೂಮೆಂಟೆಲ್ಲ.
ಒಟ್ಟಿಗೆ.
ಆವಾಗ ಅವರು ನಾನು ಒಂದು ಪರ್ಫಾರ್ಮೆನ್ಸ್ ಮಾಡಿದ್ವಿ. ಸೊ ಅಲ್ಲಿ ಸಿಕ್ಕಾಬಟ್ಟೆ ಜನ ಸಿಕ್ಕಾಬಟ್ಟೆ ಜನ, ಎಷ್ಟು ಒಂದು ಲಕ್ಷ ಜನ ಮೇಲೆ ಸೇರಿದ್ರು ಅನಿಸುತ್ತೆ ಆ ಕಾರ್ಯಕ್ರಮಕ್ಕೆ. ಒಂದು ಮೆಡಿಕಲ್ ಕಾಲೇಜಲ್ಲಿ ಆಗಿದ್ದಂಥ ಕಾರ್ಯಕ್ರಮ, ಯೋಗೇಶ್ ಅಂತ ಒಬ್ಬರು ಆಯೋಜಿಸಿದ್ರು ಅದನ್ನ. ಆವಾಗ ಅದು ಆವಾಗ ಇವರು ಪರಿಚಯ ಆಗಿದ್ದು. ಆವಾಗ ಒಂದು ಒಂದು ಸಣ್ಣ ಉದಾಹರಣೆ ಹೇಳಬೇಕಂದ್ರೆ, ಸ್ಪೆಷಲಿ ಗೊತ್ತಲ್ಲ, ಆವಾಗ ಸ್ವಲ್ಪ ಹೀರೋಯಿನ್ಸ್ ಅಂದರೆ ಜಾಸ್ತಿ ಹೊರಗಡೆ ಪಬ್ಲಿಕ್ಕಿಗೆ ಹೋಗೋದು ಎಲ್ಲ ತುಂಬಾ ಕಮ್ಮಿ ಇತ್ತು. ಆವಾಗ ಹೊರಗಡೆ ಹೋದರೆ ಪಬ್ಲಿಕ್ಕಿಗೆ ಹೋದಾಗ ತುಂಬ ಕ್ರೌಡ್ ಆಗಿಬಿಡೋದು, ಅಲ್ಲಿಂದ ಸ್ಟೇಜ್ ಇಳಿಯೋದು ಮಾಡೋದೆಲ್ಲ ಕಷ್ಟ ಆಗ್ತಾಯಿತ್ತು. ಆವಾಗಿನ್ನೂ ನಾನು ಸಿನಿಮಾ ಮಾಡ್ತಿದ್ದು, ಬಟ್ I am basically ನಾನು ಡ್ಯಾನ್ಸ್ ಗೊತ್ತಿರೋದ್ರಿಂದ ಡ್ಯಾನ್ಸ್ ಆ ಮೂಮೆಂಟ್ಸು, ಅಪ್ಪು ಮೂಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದೆ. darshan ಅವರು ಬಂದೆ ಸೂಪರಾಗಿ ಮಾಡಿದ್ರಿ, ಚೆನ್ನಾಗಿತ್ತು ಅಂತ ಒಂಥರ ಒಂಥರ ಕಾಂಪಿಟೇಷನಲ್ಲಿ ಪರ್ಫಾರ್ಮೆನ್ಸ್ ಮಾಡಿದ್ದು, ತುಂಬ ಚೆನ್ನಾಗಿತ್ತು ಅಂತೆಲ್ಲ ಮಾತಾಡಿದ್ವಿ. ಎಲ್ಲ ಮಾತಾಡಾದ್ಮೇಲೆ ಸ್ಟೇಜ್ ಇಳಿಯೋ ಟೈಮಲ್ಲಿ ನನ್ನ ಡ್ಯಾನ್ಸ್ಗೆ ಫುಲ್ ಕ್ರೌಡ್ ಆಗಿಬಿಟ್ರಲ್ಲಿ, ನನಗೆ ಸ್ಟೇಜ್ ಇಳಿಯೋಕ್ಕೆ ಆಗ್ತಾ ಇರಲಿಲ್ಲ ಇನ್ಫ್ಯಾಕ್ಟ್. ಆವಾಗ ನಿಜವಾಗ್ಲೂ darshan ಬಂದು ಹೆಲ್ಪ್ ಮಾಡಿ, ಪೊಲೀಸವರೆಲ್ಲ ಇದ್ರೂ ನನ್ನ ಹಾಗೆ ಕರ್ಕೊಂಡೋಗ್ಬಿಟ್ಟು ಮಾರುತಿ ವ್ಯಾನ್ ಏನೋ ಯಾವುದೋ ಒಂದು ವೆಹಿಕಲ್ಲು, ಆ ವೆಹಿಕಲ್ ಒಳಗಡೆ ಕೂರಿಸಿದ್ರು darshan. ಮತ್ತು ಅಲ್ಲಿ ಯೋಗೇಶ್ ಅಂತಿದ್ರು ಅವರು, ಪೊಲೀಸವರು ಎಲ್ಲ ಹಿಂಗೆ ಮೇಲೆ ಬಿದ್ದುಬಿಡೋ ಕ್ರೌಡ್, ಅಷ್ಟು ಕ್ರೌಡ್, ನಂಗೆ ಭಯ ಆಗ್ಬಿಟ್ಟಿತ್ತು ಹೆಂಗೆ ಹೋಗೋದು ಅಂತ. ಆವಾಗ darshan ಹೆಲ್ಪ್ ಮಾಡಿ ಕರ್ಕೊಂಡೋಗಿ ಬನ್ನಿ ಬನ್ನಿ ಮೇಡಮ್ ಬನ್ನಿ ಇಲ್ಲಿ ಅಂದ್ಬಿಟ್ಟು ಕರ್ಕೊಂಡೋಗಿ ಆವಾಗ ಕಾರಲ್ಲಿ ಕೂರಿಸಿ ಕವರ್ ಮಾಡಿ ಕರ್ಕೊಂಬಂದಿದ್ರು. ಅದು ಏನಕ್ಕೆ ಹೇಳಿದೆ ಈ ಎಕ್ಸಾಂಪಲ್ ಅಂದರೆ, ಅವ್ರಿಗೆ ಹೆಣ್ಣಿನ ಬಗ್ಗೆ ಅಷ್ಟು ಒಂದು ಗೌರವ ಇತ್ತು, ಅಷ್ಟು ಒಂದು ಹೆಲ್ಪಿಂಗ್ ನೇಚರ್ ಇತ್ತು. ಆ ಥರ ನೋಡಿದಂಥ ವ್ಯಕ್ತಿ darshan. ಇವತ್ತು ಕೇಳ್ತಾ ಇರೋ ವಿಷಯ ನೋಡಿದ್ರೆ ಅವರೇನಾ ಇದಾಗಿದೆಯಾ ಆಗಿಲ್ವಾ, ಊಹಾಪೋಹನ ಅಥವಾ ಈ ಸಂಗತಿಗಳು ನಡೆದಿದ್ಯಾ, ಒಂಥರ ಊಹಿಸ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ.
ಹ್ಮ್.
ಕೆಲವೊಂದೆಲ್ಲ ಸಾಕ್ಷಿ ಇದು ಎಲ್ಲ ನೋಡಿದಾಗ ಬೇಜಾರು ಸಹ ಆಗುತ್ತೆ.
ಹ್ಮ್.
ಯಾಕೆ ಈ ಮಟ್ಟಕ್ಕೆ ಹೋದರು, ಯಾಕೆ ಈ ಥರದ್ದೊಂದು ಡಿಸಿಷನ್ಸ್ ತಗೋತಾರೆ ಅಂತ ಬೇಜಾರು ಆಗುತ್ತೆ.
ಹ್ಮ್. ಹ್ಮ್.
ಬಟ್ ಏನು ಮಾಡೋಕ್ಕಾಗಲ್ಲ, ಸಹವಾಸ ದೋಷ ಸನ್ಯಾಸಿ ಕೆಟ್ಟ ಅಂತ ಗಾದೆ ಕೇಳಿದ್ದೀರಾ.
ಹ್ಮ್.
ಹಾಗೆ ಸುತ್ತ ಇರೋಂಥ ಜನಗಳು ಸಹ ಅವ್ರಿಗೆ ಒಂದು ಒಳ್ಳೆಯ ಫ್ರೆಂಡ್ಸ್ ಇರಬೇಕು, ಒಳ್ಳೆ ಗೈಡ್ ಮಾಡೋ ಥರದವ್ರು ಇರಬೇಕು.
ಹ್ಮ್. ಹ್ಮ್.
ಆಮೇಲೆ ಅವರು ಸುಮ್ಮನೆ ಒಂಥರ ಸಾಮಾನ್ಯ ವ್ಯಕ್ತಿ ಅಲ್ಲ, ಒಂದು ಬೆಳೆದಿರೋ ಅಂಥ ವ್ಯಕ್ತಿ, ಒಂದು ಒಂದು ಪರ್ಸ್ನಾಲ್ಟಿ ಒಂದು ಫೇಮಸ್ ಆದಾಗ ಕೆಲವು ಕೆಲವು ಜವಾಬ್ದಾರಿಗಳಿರುತ್ತೆ. ಇವಾಗ ನಮ್ಮ ಫ್ಯಾಮಿಲೀಲಿ ನಾವು ಹೆಂಗೆ ಜವಾಬ್ದಾರಿನ ತೋರಿಸ್ತೀವಿ, ಒಂದು ಒಂದು ಲೆವೆಲ್ಲಿಗೆ ಮನುಷ್ಯ ಬೆಳೆದಾಗ, ಇಷ್ಟು ಜನ ಫಾಲೋವರ್ಸ್ ಇದ್ದಾಗ ಅವ್ರಿಗೆ ಎಷ್ಟು ರೆಸ್ಪಾನ್ಸಿಬಿಲಿಟಿ ಇರುತ್ತಲ್ವ, ಅವ್ರನ್ನ ಎಷ್ಟು ಜನ ಫಾಲೋ ಮಾಡಬೇಕಾದ್ರೆ ಅವರು ಎಲ್ಲ ಎಷ್ಟು ಒಳ್ಳೆಯ ಗುಣಗಳು ಹಾಗೇ ಇರಬೇಕು.
ಹ್ಮ್.
ಸಿನಿಮಾದಲ್ಲಿ ನೀವು ಏನೇ ಮಾಡಿ ಹೊಡಿ ಬಡಿ ಕಡಿ, that is an entertainment.
ಹೌದು. ಹ್ಮ್.
Personal ಲೈಫಲ್ಲಿ ಏನಾಗುತ್ತೆ, ಪರ್ಸ್ನಲ್ ಲೈಫಲ್ಲಿ ಇವಾಗ ನೋಡಿ ರಾಜ್ಕುಮಾರ್ ಅವ್ರನ್ನ ನೋಡಿ ತುಂಬ ಜನ ತುಂಬ ಒಂದು ಏನು ಅವರಲ್ಲಿರೋಂಥ ಗುಣಗಳು ತುಂಬ ಅವರು ಬೇರೆ ಥರ ಅಳವಡಿಸ್ಕೊಂಡು ಚೇಂಜ್ ಆಗಿದ್ದಾರೆ.
ಹ್ಮ್. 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 ಹೌದು.
ಅವಾಗಿನ ಕತೆಗಳು, ಅವಾಗ ಅವ್ರು ಮಾಡ್ತಾಯಿದ್ದಿದ್ದು ಪಾತ್ರ, ಆಮೇಲೆ ಅವರು ಹೊರ್ಗಡೆ ಜಾಸ್ತಿ ಮಾತಾಡ್ತಾನೆ ಇರಲಿಲ್ಲ ಅಪ್ಪಾಜಿ.
ಹ್ಮ್. ಹ್ಮ್.
ಅವರ ವಿಚಾರಕ್ಕೆ ನೋಡಿದಾಗ ಆ ಒಂದು ಇದನ್ನು ಇಟ್ಕೊಂಡು ಬೆಳಿಬೇಕು ಅಂತ ನನಗೆ ಅನಿಸುತ್ತೆ.
ಹ್ಮ್.
ಅದೇ ರೀತಿನಲ್ಲಿ ಬರ್ತಾ ಇದ್ದವರು ಎಲ್ಲೂ ಏನೂ ಕಾಂಟ್ರವರ್ಸಿ ಮಾಡ್ಕೊಳ್ಳದೆ ಈ ರೀತಿ ಬರ್ತಿದ್ದಂಥ ವ್ಯಕ್ತಿ ಯಾಕೆ ಈ ಥರ ಆದರು ಅಂತ ತುಂಬ ಬೇಸರ ಆಯಿತು.
ಹ್ಮ್. ಹ್ಮ್.
ಅದೇ ನಮಗೆ ನಾವು ಯಾವಾಗಲೂ ನಾವು ಏನು ಒಬ್ಬರ ಮೇಲೆ ನಂಬಿಕೆ ಇಡ್ತೀವಿ ಮತ್ತು ಯಾರನ್ನ ನಾವು ಸ್ನೇಹ ಬೆಳೆಸ್ತೀವಿ, ಅದು ಯಾವಾಗಲೂ ತುಂಬ ನೋಡಿ ಮಾಡಿ ನಮಗೆ ಇದು ಅನುಕೂಲನಾ, ನಮ್ಮನ್ನು ಇವರು ಚೆನ್ನಾಗಿ ನಡೆಸ್ಕೋತಾರ, ಇವ್ರು ನಮ್ಮಿಂದ ಎನ್ಕ್ಯಾಚ್ ಮಾಡ್ಕೋತಾರ, ಈ ಥರದ್ದೆಲ್ಲ.
ಹ್ಮ್. ಹ್ಮ್.
ಯಾಕಂದರೆ ಇವಾಗ ಒಳ್ಳೆಯವ್ರಿಗಿಂತ ಕೆಟ್ಟವರೇ ಜಾಸ್ತಿ. ಒಂದು ಒಂದು ಆಲದ ಮರ ಥರ ಬೆಳೆದಿದೆ ಅಂದರೆ ಅದರಲ್ಲಿ ನೆರಳು ತೊಗೊಂಡು ಬದುಕೋದಕ್ಕಿಂತ ಅದನ್ನು ಹೆಂಗೆ ಕಡಿವಾಣ ಹಾಕೋಣ ಅನ್ನೋದನ್ನು ನೋಡ್ತಾ ಇರ್ತಾರೆ.
ಹ್ಮ್.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.